ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇರೋದು my YouTube channel. ಇವತ್ತಿನ ವಿಷಯ ಏನಂತಂದರೆ, ಸೊ ಫ್ರೀ ಮ್ಯೂಸಿಕ್ಕು ಅಂದರೆ ಯೂಟ್ಯೂಬಲ್ಲಿ ನಮಗೆ ಫ್ರೀ ಮ್ಯೂಸಿಕ್ ಸಿಗುತ್ತಲ್ಲ, ಸೊ ಅದು ಎಲ್ಲಿಂದ ಸಿಗುತ್ತೆ ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿಕೊಂಡು ವೀಡಿಯೋನ ಮಾಡ್ತಾ ಇರೋದು. ಸೊ ನೀವು ಇದೇ ರೀತಿಯೇ ಫಾಲೋ ಮಾಡಿದ್ರೆ ನಿಮಗೆ ಫ್ರೀ ಮ್ಯೂಸಿಕ್ಕು ಎಲ್ಲಿ ಸಿಗುತ್ತೆ, ಯಾವ ಕಡೆ ಸಿಗುತ್ತೆ ಅಂತ ಇಂಪಾರ್ಟೆಂಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಯಾವುದೇ ರೀತಿ ಕಾಪಿ ರೈಟ್ ಬರೋದಿಲ್ಲ. ನೋಡಿ, ಈಗ ಕ್ರೋಮ್ ಬ್ರೌಸರಲ್ಲಿ ಆನ್ ಮಾಡ್ಕೊಂಡಿದ್ದೀನಿ. ಸೊ ಅದು ಆನ್ ಮಾಡಿದ ಮೇಲೆ studio youtube.com ಅಂತ ಕೊಡಬೇಕು. ಸೊ ಅದು ಬಂದಾದಮೇಲೆ ಮತ್ತು ಆಡಿಯೋ ಲೈಬ್ರರಿ ಅಂತ ಇರುತ್ತೆ, ಆಡಿಯೋ ಲೈಬ್ರರಿ ಕೊಡಬೇಕಾಗುತ್ತೆ. ಸೊ ಅದು ಕೊಟ್ಟಿದ ತಕ್ಷಣವೇ ನಮಗೆ ಇಲ್ಲಿ ಆಡಿಯೋ ಲೈಬ್ರರಿ ಬರುತ್ತೆ. ಫಸ್ಟ್ ಆಪ್ಷನಲ್ಲೇ ಆಡಿಯೋ ಲೈಬ್ರರಿ ಮೇಲೆ ಕ್ಲಿಕ್ ಮಾಡಬೇಕು. ಅದಾದಮೇಲೆ ಈ ರೀತಿ ಓಪನ್ ಆಗುತ್ತೆ, YT ಸ್ಟುಡಿಯೋನಲ್ಲಿ ಓಪನ್ ಆಗುತ್ತೆ ನಮಗೆ. ಸೊ ಅದು ಓಪನ್ ಆಗೋದು ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕು. ಇದರಲ್ಲಿ ನಾವು ಆನ್ ಮಾಡಿಕೊಂಡು ಡೌನ್ಲೋಡ್ ಮಾಡಿಕೊಂಡು ಆ್ಯಡ್ ಮಾಡಬೇಕಾಗುತ್ತೆ. ಲಾಂಗ್ ವೀಡಿಯೋಗೂ ಹಾಕ್ಬೋದು, ಶಾರ್ಟ್ ವೀಡಿಯೋಗೂ ಹಾಕ್ಬೋದು. ಯಾವುದೇ ರೀತಿ ಕಾಪಿ ರೈಟ್ ಮ್ಯೂಸಿಕ್ ಇರೋದಿಲ್ಲ. ಇದು ನಮಗೋಸ್ಕರ ಅಂತಲೇ ಯೂಟ್ಯೂಬು ಕೊಟ್ಟಿರೋಂತಹ ಮ್ಯೂಸಿಕ್ಗಳು. ಸೊ ಇಲ್ಲಿ ನೋಡಿ ಬಂದಿದೆ. ಇವಾಗ ನಾನು ಆನ್ ಮಾಡ್ತೀನಿ ವೀಡಿಯೋನ. ಸೊ ನೋಡಿ, ಇಲ್ಲಿ ಸುಮಾರು ಮ್ಯೂಸಿಕ್ಗಳು ಇದ್ದಾವೆ. ಇದರಲ್ಲಿ ಇಲ್ಲಿ ಪಕ್ಕದಲ್ಲಿ ಡೌನ್ಲೋಡ್ ಅಂತ ಇದೆಯಲ್ವಾ, ಸೊ ಅದೇ ಲೈನಲ್ಲೇ ಲಾಸ್ಟಲ್ಲಿ ಬಂದರೆ ಡೌನ್ಲೋಡ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಅಂತ ಆಪ್ಷನ್ ಇರುತ್ತಲ್ವ, ಅದು ಡೌನ್ಲೋಡ್ ಆಗುತ್ತೆ. ನಾನಿವಾಗ ಒಂದೊಂದಾಗಿ ಸಾಂಗ್ನ ಚೆಕ್ ಮಾಡಿ ನನಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ತಕ್ಕೊಂಡಿದ್ದೀನಿ. ಇವಾಗ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಕಡೆ ಡೌನ್ಲೋಡ್ ಅಂತ ಇದೆಯಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ದೀನಿ, ಡೌನ್ಲೋಡ್ ಆಗ್ತಾಯಿದೆ. ಇಲ್ಲಿ ಮೇಲ್ಗಡೆ ನೋಡಿ ಬಂದಿದೆ ಡೌನ್ಲೋಡ್ ಫೈಲ್ಸ್ ಅಂತ. ಸೊ ಡೌನ್ಲೋಡ್ ಫೈಲ್ ಅಂತ ಬಂದಿದೆ. ಇವಾಗ ನೋಡಿ ಮೇಲ್ಗಡೆ ತೋರಿಸ್ತಾ ಇದೆ ಅಲ್ವಾ, ಅದು ಫೈಲಲ್ಲಿದೆ. ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಸುಮಾರು ಮ್ಯೂಸಿಕನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಅದೆಲ್ಲ ಇಲ್ಲಿ ಫೈಲಲ್ಲಿದೆ. ಸೊ ಇವಾಗ ಒಂದೊಂದಾಗಿ ನಿಮಗೆ ನೋಡಿ ಫೈಲ್ ಡೌನ್ಲೋಡ್ ಅಂತ ಬಂತು, ಫ್ರೀ ಡೌನ್ಲೋಡ್ ಅಂತ. ಇವಾಗ ಯಾವ ರೀತಿ ಇನ್ಶಾಟ್ಗೆ ಎಡಿಟ್ ಮಾಡಬೇಕಂತ ನಾನು ತೋರಿಸ್ತಾ ಹೋಗ್ತೀನಿ. ಹಾಗೇನೆ ಇನ್ಶಾಟ್ ಆ್ಯಪನ್ನು ಓಪನ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಮೇಲ್ಗಡೆ ಮ್ಯೂಸಿಕ್ಕನ್ನು ಬಂದಿದೆ. ಸೊ ಅದರಲ್ಲಿ ಒಂದು ವೀಡಿಯೋನ ಸೆಲೆಕ್ಟ್ ಮಾಡಿಕೊಂಡು ಇವಾಗ ನೋಡಿ ಈ ವಿಡಿಯೋ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಯಾವುದಾದ್ರೂ 60 ಸೆಕೆಂಡ್ ಇರೋವಂಥದ್ದು ಅದಕ್ಕೆ ಆಗ್ತಾಯಿರೋದು ಶಾರ್ಟ್ ವೀಡಿಯೋಗೆ. ಸೊ ಮೊದಲೇ ನಾನು ಆ್ಯಡ್ ಮಾಡಿದ್ದೆ, ಅದನ್ನು ನಾನು ಡಿಲೀಟ್ ಮಾಡ್ತೀನಿ. ಮತ್ತು ಇಲ್ಲಿ ಮೈ ಮ್ಯೂಸಿಕ್ ಅಂತ ಹೋಗಬೇಕಾಗುತ್ತೆ, ಆಡಿಯೋ ರೆಕಾರ್ಡ್ ಅಂತ ಇರುತ್ತಲ್ವ ಅದರಲ್ಲಿ.
ಏನೇ ಆಗಲಿ.
ಸೊ ನಾನು ಇದಕ್ಕೆ ಪ್ಲೇ ಕೊಟ್ಟಿದ್ದೀನಿ. ಇದು ಎಕ್ಸ್ಟ್ರಾ ಮ್ಯೂಸಿಕ್ ಇದೆಯಲ್ವ, ಅದನ್ನು ಕಟ್ ಮಾಡಬೇಕು. ಇಲ್ಲಿ ಸ್ಪ್ಲಿಟ್ ಅಂತ ಇದೆ, ಅದ್ರ ಮೇಲೆ ಕೊಟ್ಟು ಡಿಲೀಟ್ ಆಪ್ಷನ್ ಕೊಟ್ಟರೆ ಎಕ್ಸ್ಟ್ರಾ ಇರೋದು ಅಷ್ಟು ಕಟ್ ಆಗುತ್ತೆ. ವೀಡಿಯೋಗೆ ಎಷ್ಟು ಬೇಕೋ ಅಷ್ಟು ಸೆಟ್ ಆಗಿರುತ್ತೆ. ಈಗ ಪ್ಲೇ ಮಾಡಿದ್ದೀನಿ, ಈ ಥರ ರೆಡಿಯಾಗಿದೆ. ಸೊ ನೀವು ಈ ಥರನ ರೆಡಿ ಮಾಡ್ಕೋಬೋದು. ಸೊ ನೋಡಿ, ಈ ಥರ ಮಾಡಿಕೊಂಡು ಎಕ್ಸ್ಪೋರ್ಟ್ ಅಂತ ಕೊಟ್ಟರೆ ಸೇವ್ ಆಗಿರುತ್ತೆ. ಅದನ್ನು ಡೈರೆಕ್ಟಾಗಿ ನಾವು ಯೂಟ್ಯೂಬ್ಗೆ ಅಪ್ಲೈ ಮಾಡ್ಬೋದು, ಯಾವುದೇ ರೀತಿ ಕಾಪಿರೈಟ್ ಬರೋದಿಲ್ಲ. ಸೊ ಇದೇ ಸಾಂಗನ್ನು ನಾವು ಡೈರೆಕ್ಟಾಗಿ ಇವಾಗ ಯೂಟ್ಯೂಬ್ಗೆ ಕೊಡೋದಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ನಾನು ಆಲೇ ಆ್ಯಡ್ ಮಾಡಿದ್ದೀನಿ, ಸುಮ್ಮನೆ ನಿಮಗೆ ತೋರಿಸೋದಕ್ಕೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನನ್ನ ಚಾನಲ್ ಓಪನ್ ಮಾಡ್ಕೊಂಡಿದ್ದೀನಿ, ಶಾರ್ಟ್ ಅಂತ ಕೊಡ್ತೀನಿ. ಸೊ ಡೈರೆಕ್ಟಾಗಿ ಇಲ್ಲಿ ಶಾರ್ಟ್ ಅಂತ ತಗೊಂಡಾಗ ಸೊ ಅಲ್ಲಿ ಬರುತ್ತೆ ವೀಡಿಯೋ. ಆ ವೀಡಿಯೋ ಸೆಲೆಕ್ಟ್ ಮಾಡಿಕೊಂಡು ನಾವು ಅಲ್ಲಿಗೆ ಪೇ ಮಾಡ್ದ ಅಪ್ಲೋಡ್ ಕೊಟ್ಟಾಗ ಪ್ರೊಸೆಸ್ ತೊಗೊಳುತ್ತೆ. ತೊಗೊಂಡಿದ್ದಾದಮೇಲೆ ಡೈರೆಕ್ಟಾಗಿ ಡೌನ್ ಅಂತ ಕೊಟ್ಟು ಮತ್ತು ಅಪ್ಲೋಡಿಂಗ್ ಅಂತ ಕೊಟ್ಟರೆ ಅದು ಬಂದಿರುತ್ತೆ. ಸೊ ಅಲ್ಲಿ ಮ್ಯೂಸಿಕ್ ಕೇಳುತ್ತಲ್ವ, ಆ ಮ್ಯೂಸಿಕ್ ಏನೂ ಕೂಡ ಅವಶ್ಯಕತೆ ಇರಲ್ಲ, ಇದೇನ ಅಲ್ಲಿ ಸೆಟ್ ಆಗಿರುತ್ತೆ. ಹಾಗಾಗಿ ಸೊ ನೋಡಿ, ಇಲ್ಲೂ ಕೂಡ ಮ್ಯೂಸಿಕ್ ಬರ್ತಾ ಇರುತ್ತೆ, ನಮ್ಗೆ ಯೂಟ್ಯೂಬಲ್ಲಿ ಸಿಗುತ್ತೆ. ಸೊ ಅದು ಕೂಡ ನೋಡಿ, ಇಲ್ಲಿ ಕಪ್ಪು ಕಲರ್ ವೈಟ್ ಕಲರ್ ಚಿಕ್ಕಿದೆಯಲ್ಲ, ಆ ಥರ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೆಲೆಕ್ಟ್ ಸೇವ್ ಅಂತ ಬರುತ್ತೆ. ಆ ಥರ ಮಾಡಿದರೆ ಅದರಲ್ಲೂ ನಮಗೆ ಸಾಂಗ್ ಸಿಗುತ್ತೆ. ಸೊ ನಾವು ಯಾವತ್ತೂ ಸೇವ್ ಮಾಡಿ ಕೊಡಬೇಕಾಗುತ್ತೆ, ಹಾಗೇನೇ ಕೊಟ್ಟರೆ ಕಾಪಿರೈಟ್ ಬರುತ್ತೆ, ಅದಕ್ಕಾಗಿ ಹೇಳ್ತಾ ಇರೋದು. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಾಚ್ ಮಾಡಿದ್ದಕ್ಕಾಗಿ thank you friends.